Hello my dear friends, welcome back to S.P Modi Study Adda YouTube channel. BA 1st sem political science Chapter 3 ರಾಜಕೀಯ ಪರಿಕಲ್ಪನೆಗಳಿಂದ ಒಂದು ಪ್ರಶ್ನೆ ಆದರೂ ನಿಮಗೆ ಎಕ್ಸಾಮ್ನಲ್ಲಿ ಬಂದೇ ಬರುತ್ತದೆ. ಆ ಎಲ್ಲ ನೋಟ್ಸ್ಗಳನ್ನು ನೀವು ಓದಲು ಸಿದ್ಧರಾಗಿದ್ದೀರಾ? ಹಾಗಿದ್ದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋ ಹೆಲ್ಪ್ಫುಲ್ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಸ್ನೇಹಿತರೆ, ಈ PDFನಲ್ಲಿ ನಿಮಗೆ Chapter 3 ಪಾಠಕ್ಕೆ ಎಷ್ಟು ಸಂಬಂಧಿಸಿದೆಯೋ ಅದಕ್ಕಿಂತಲೂ ಹೆಚ್ಚಿನದಾಗಿದೆ. ಉದಾಹರಣೆ ನಿಮಗೆ ಅಧಿಕಾರ, ಕಾಯ್ದೆಬದ್ಧ ಅಧಿಕಾರ, ನ್ಯಾಯ, ಸ್ವಾತಂತ್ರ್ಯ ಬಗ್ಗೆ ಇದೆ. ಆದರೆ ಇದರಲ್ಲಿ ಸಮಾನತೆ ಆಗಿರ್ಬೋದು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳ ಬಗ್ಗೆಯೂ ಸಹ ನೋಟ್ಸ್ ಇದೆ. ಅದನ್ನು ನೀವು ಸ್ಕಿಪ್ ಮಾಡಬಹುದು. ನಿಮಗೆ ಯಾವುದು ಇದೆಯೋ ಅದನ್ನು ಮಾತ್ರ ಓದಿಕೊಳ್ಳಬಹುದು. ನೋಟ್ಸ್ ಸಿಗೋದು ತುಂಬ ಸ್ವಲ್ಪ ಕಷ್ಟ ಸ್ನೇಹಿತರೆ. ಆದರೆ ನಾವು ನಿಮಗೆ PDF ಮೂಲಕ ಎಲ್ಲವೂ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. PDF ಸಹ ನಿಮಗೆ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಲು ಸಹ ನಿಮಗೆ ಫ್ರೀಯಾಗಿ ಮಾಡಿದ್ದೇವೆ. ಇದಕ್ಕಾದ ಒಂದು ಲೈಕ್ ಅಥವಾ ನಿಮಗೆ ಹೆಲ್ಪ್ಫುಲ್ ಆದರೆ ಕಮೆಂಟ್ನಲ್ಲಿ ಹೆಲ್ಪ್ಫುಲ್ ವಿಡಿಯೋ ಅಂತ ಸಹ ಕಮೆಂಟ್ ಮಾಡೋದಿಲ್ವಾ? ನಿಮಗೆ ಕಮೆಂಟ್ ಮಾಡಿದರೆ ನೋಡೋರಿಗೆ ಸಹ ಇದು ವಿಡಿಯೋ ಇಂಪಾರ್ಟೆಂಟ್ ಅಥವಾ ಹೆಲ್ಪ್ಫುಲ್ ಇದೆ ಅಂತ ನೋಡೋರಿಗೆ ಸಹ ಅರ್ಥವಾಗುತ್ತದೆ. ಇನ್ನು ಅಧಿಕಾರ, ಈ ಅಧಿಕಾರ ಅರ್ಥ ಎಂದರೇನು ಅಧಿಕಾರ ಎಂದರೇನು ಕೇಳಿದಾಗ ನಿಮಗೆ ಆ ಪ್ರಶ್ನೆಗೆ ಉತ್ತರ ಈ ಪ್ಯಾರಾಗ್ರಾಫ್ನಲ್ಲಿ ಸಿಗುತ್ತದೆ ಸ್ನೇಹಿತರೆ, ಓದಿಕೊಳ್ಳಿ. ಇಲ್ಲಿ ನೋಡಿ ಪ್ಯಾರಾಗ್ರಾಫ್ ಅಧಿಕಾರ ಅರ್ಥ ಎಂದು. ಇನ್ನು ಅಧಿಕಾರ ವಾಕ್ಯಗಳು, ಕೌಟಿಲ್ಯ ಬಲವನ್ನು ಹೊಂದಿರುವುದು ಅಧಿಕಾರ ಅಂತ ಹೇಳ್ತಾನೆ. ಇನ್ನು ಲಾಸ್ವೆಲ್ ಹೇಳ್ತಾರೆ, HJ ಮಾರ್ಗಂತ ಹೇಳ್ತಾರೆ. ಇನ್ನು ಮಾರ್ಗಂತರವರು ಸ್ವಲ್ಪ ಪ್ರಾಮುಖ್ಯತೆ ಪಡೆದಿದೆ ಸ್ನೇಹಿತರೆ ಈ ವಾಕ್ಯ. ಇದನ್ನು ಮಾಡಿದರೆ ನಿಮಗೆ ತುಂಬ ಸಹಾಯ ಸರಳವಾಗುತ್ತದೆ. ಇನ್ನು ಅಧಿಕಾರದ ಮಹತ್ವ ಪಾಯಿಂಟ್ಸ್ಗಳು ಸ್ನೇಹಿತರೆ. ಇನ್ನು ಅಧಿಕಾರ ಕುರಿತು ಬರೆಯದೆ ಬಂದಾಗ ನೀವು ಅಧಿಕಾರ ಮಹತ್ವ ಕುರಿತು ಬರೆಯದೆ ಕೇಳಿದಾಗ ಈ ಪಾಯಿಂಟ್ಸನ್ನು ಹಾಕಿ ಎಕ್ಸ್ಪ್ರೆಷನ್ ಸಹ ಮಾಡಬಹುದು. ಅಧಿಕಾರ ತನ್ನ ನೆಲೆಯನ್ನು ನಿರ್ಧರಿಸುತ್ತದೆ, ಪ್ರಾಧಿಕಾರಕ್ಕೆ ಮಾನ್ಯತೆ ನೀಡುತ್ತದೆ, ಕಾರ್ಯದಕ್ಷತೆಯನ್ನು ಮೂಡಿಸುತ್ತದೆ. ಕಾರ್ಯದಕ್ಷತೆ ಮೂಡಿಸುತ್ತದೆ ಯಾವ ರೀತಿಯಾಗಿ ಅಂದರೆ, ಒಬ್ಬ ಬಲಿಷ್ಠ ವ್ಯಕ್ತಿಗೆ ಅಧಿಕಾರ ಕೊಟ್ಟಾಗ ಅವನು ಇನ್ನಷ್ಟು ಅಥವಾ ಇನ್ನಷ್ಟು ಅವನು ಅಧಿಕಾರಬದ್ಧವಾಗಿ ಅಥವಾ ಕಾರ್ಯದಕ್ಷತೆಯಿಂದ ಕಾರ್ಯವನ್ನು ನಿರ್ವಹಿಸುತ್ತಾನೆ. ಉದಾಹರಣೆಗೆ ಇಲ್ಲಿದೆ ನೋಡಿ, ಉದಾಹರಣೆ ಅಂತ ಲೈನ್ ಬರ್ತದೆ ಅಲ್ವಾ? ಶ್ರೀ ಡಿ ದೇವರಾಜ್ ಅರಸುರವರಿಗೆ ಅಧಿಕಾರ ಪ್ರಾಪ್ತವಾಗಿದ್ದರಿಂದ ಅವರಿಗೆ ಕರ್ನಾಟಕದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ದಕ್ಷತೆಯಿಂದ ಜಾರಿಗೆ ತರಲು ಸಾಧ್ಯವಾಯಿತು. ಸ್ನೇಹಿತರೆ, ಇದು ಉದಾಹರಣೆ ಆಯಿತು ಬಿಡಿ. ಇನ್ನು ನಿಮಗೆ ಕಾಂಪಿಟೇಟಿವ್ ಪಾಯಿಂಟ್ ಆಫ್ ವ್ಯೂ ಹೇಳೋದೇನೆಂದರೆ, ದೇವರಾಜ್ ಅರಸು ಅವರಿಗೆ ನಾವು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಹರಿಕಾರ ಎಂದು ಸಹ ಕರೀತಾರೆ. ನೆನಪಿಟ್ಟುಕೊಳ್ಳಿ ಇದನ್ನು. Exam point of view Indian constitution ನೀವು ಓದುವಾಗ ಈ ಪಾಯಿಂಟ್ ಬಂದೇ ಬರುತ್ತೆ ನಿಮಗೆ. ಅಧಿಕಾರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರಾಷ್ಟ್ರದ ಸ್ಥಾನಮಾನವನ್ನು ನಿರ್ಧರಿಸುತ್ತದೆ. ಎಲ್ಲ ಪಾಯಿಂಟ್ ಓದಿಕೊಳ್ಳಿ. ಇನ್ನು ಅಧಿಕಾರದ ಪ್ರಮುಖ ಲಕ್ಷಣಗಳು ಇದು ನೋಡಿ ಮೇನ್ ಪಾಯಿಂಟ್.
ಇತರ ರಾಷ್ಟ್ರಗಳ ವರ್ತನೆಯನ್ನು ಪ್ರಭಾವಿಸುವ ಸಾಮರ್ಥ್ಯ. ಅಧಿಕಾರವು ಮಾನವ ಸಮುದಾಯದೊಡನೆ ನಿಕಟವಾದ ಸಂಬಂಧ ಹೊಂದಿದೆ. ಅಧಿಕಾರವು ಸಾಂದರ್ಭಿಕವಾದದ್ದು. ಅಧಿಕಾರವು ಕಾನೂನಿನ ಬೆಂಬಲವನ್ನು ಪಡೆದಿರುತ್ತದೆ. ಅಧಿಕಾರವು ತಾರ್ಕಿಕವಾದವು. ಇದೆಲ್ಲ ಪಾಯಿಂಟ್ ಇವೆ, ಓದಿಕೊಳ್ಳಿ. ಅಧಿಕಾರದ ಮೂಲಗಳು ಜ್ಞಾನವಾಗಿರಬಹುದು, ವ್ಯಕ್ತಿತ್ವವಾಗಿರಬಹುದು, ಆರ್ಥಿಕ ಸಂಪನ್ಮೂಲ, ಶಾಸನಬದ್ಧತೆ, ಮಾಧ್ಯಮ. ಇದೆಲ್ಲವನ್ನು ಬರೆಯಬೇಕು. ಇಷ್ಟೆಲ್ಲ ವಿವರಣೆ ಬರೆಯಬೇಕೆಂಬ ಅಗತ್ಯವಿಲ್ಲ. ನಾವು 4ರಿಂದ 5 ವಿವರಣೆ, 5 ಲೈನ್ ವಿವರಣೆ ಬರೆದು ಸಾಕು. ಓದಿಕೊಳ್ಳಿ ಇದನ್ನು. ಅಧಿಕಾರ ವಿಧಗಳು. ಇನ್ನು ರಾಜಕೀಯ ಅಧಿಕಾರ, ಆರ್ಥಿಕ ಅಧಿಕಾರ, ಸೈದ್ಧಾಂತಿಕ ಅಧಿಕಾರ, ಎಲ್ಲ ಪಾಯಿಂಟ್ ಮತ್ತು ವಿವರಣೆ ಇದೆ. ಇನ್ನು ಸ್ವಾತಂತ್ರ್ಯ ಸ್ನೇಹಿತರೆ, ಇನ್ನು ಸ್ವಾತಂತ್ರ್ಯವನ್ನು ಕೇಳಿದಾಗ ಅದಕ್ಕೆ ಉತ್ತರ ಎಲ್ಲಿದೆ ನೋಡಿ. ಒಬ್ಬ ವ್ಯಕ್ತಿಯು ಯಾವುದೇ ನಿರ್ಬಂಧಗಳಿಲ್ಲದೆ ತಾನು ಇಚ್ಛಿಸಿದಂತೆ ಬದುಕುವುದನ್ನು ಸ್ವಾತಂತ್ರ್ಯ ಎಂದು ಕರೆಯಲಾಗುತ್ತದೆ. ಈ ರೀತಿಯಾಗಿ ಅಂಡರ್ಲೈನ್ ಬಂದು ಹೋತಲ್ವಾ, ಇಲ್ಲಿದೆ ನೋಡಿ, ಇದೆ ಆನ್ಸರ್. ಇನ್ನು ವಾಕ್ಯಗಳು ಸ್ನೇಹಿತರೆ, ನಿಮಗೆ ಯಾವುದು ಅನುಕೂಲವೋ ಅದನ್ನು ಮಾಡಿಕೊಳ್ಳಿ. ಇನ್ನು ಸ್ವಾತಂತ್ರ್ಯದ ವಿಧಗಳು: ನೈಸರ್ಗಿಕ ಸ್ವಾತಂತ್ರ್ಯ, ನಾಗರಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ರಾಷ್ಟ್ರೀಯ ಸ್ವಾತಂತ್ರ್ಯ. ಪಾಯಿಂಟ್ಸ್ ವಿತ್ ಎಕ್ಸ್ಪ್ಲೇಷನ್ ಎಲ್ಲ ಇದೆ, ಓದ್ಕೊಳ್ಳಿ. ಇನ್ನು ಸಮಾನತೆ ನಿಮಗೆಲ್ಲ ಸ್ನೇಹಿತರೆ, ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ನ್ಯಾಯ ಸ್ನೇಹಿತರೆ, ನ್ಯಾಯ ನಿಮಗೆ ಸಿಲೆಬಸ್ ಇದೆ, ಓದಿಕೊಳ್ಳಿ ಇದನ್ನು. ಪ್ರಸ್ತಾವನೆ ಆಯಿತು. ನ್ಯಾಯದ ಅರ್ಥ ಮತ್ತು ಸ್ವರೂಪ. ವ್ಯಕ್ತಿಗೆ ಯೋಗ್ಯ ಹಾಗೂ ನಿಷ್ಪಕ್ಷಪಾತ ಉಪಚಾರವನ್ನು ನ್ಯಾಯ ಎನ್ನಬಹುದು. ಇಲ್ಲಿದೆ ನೋಡಿ, ಅಂಡರ್ಲೈನ್ ಮಾಡಿದೇನಲ್ವಾ ಇದು. ನ್ಯಾಯ ಎಂದರೇನು ಕೇಳಿದಾಗ ಅದ ಆನ್ಸರ್ ನೀವು ಬರೆಯಬೇಕಾಗುತ್ತದೆ. ಇನ್ನು ನ್ಯಾಯದ ಮಹತ್ವ, ವ್ಯಕ್ತಿಗಳ ಸುಖಮಯ ಜೀವನದ ಸಾಧನ, ಎಲ್ಲ ಪಾಯಿಂಟ್ಸ್ ಇದೆ. ಶಾಂತಿ ಮತ್ತು ಸುವ್ಯವಸ್ಥೆಗೆ ಸಹಕಾರಿ, ವಿವಿಧ ಕ್ರಾಂತಿಗಳಿಗೆ ಸ್ಫೂರ್ತಿ, ಅಲ್ಪಸಂಖ್ಯಾತರಿಗೆ ರಕ್ಷಣೆಯ ಭರವಸೆ, ಪ್ರಜಾಪ್ರಭುತ್ವದ ಯಶಸ್ಸಿಗೆ ಪೂರಕ. ನ್ಯಾಯದ ವಿಧಗಳಾಗಿರ್ಬೋದು ಕಾನೂನಾತ್ಮಕ ನ್ಯಾಯ, ರಾಜಕೀಯ ನ್ಯಾಯ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಆಗಿರ್ಬೋದು. ಇದೆಲ್ಲ ಆಯಿತು ಸ್ನೇಹಿತರೆ. ಇನ್ನು ಮೂಲಭೂತ ಹಕ್ಕುಗಳು ಇವೆ. ಇದನ್ನು ನೀವು PDFನಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿ. ಇನ್ನು ನಿಮಗೆ ಹೇಳಬೇಕಂದ್ರೆ ಇನ್ನು ವಿಧಿಬದ್ಧ ಅಧಿಕಾರ ಅಥವಾ ಕಾಯ್ದೆಬದ್ಧ ಅಧಿಕಾರದ ಬಗ್ಗೆ ನಾನು ವಿಡಿಯೋ ಮಾಡಿ ಪ್ಲೇ ಮಾಡ್ತೇನೆ, ಒಂದು ಸ್ವಲ್ಪ ವೇಟ್ ಮಾಡಿ ಸ್ನೇಹಿತರೆ. ಇದು ವಿಧಿಬದ್ಧ ಅಧಿಕಾರದ ನೋಟ್ಸ್. ಇದು ನಿಮಗೆ ಅಕ್ಷರ ತಿಳಿತಾ ಇಲ್ಲ ಎಂದು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಾನು ನಿಮಗೆ ಸರಿಯಾಗಿ ಹೇಳುತ್ತೇನೆ. ಇನ್ನು ಪೀಠಿಕೆ ಹಾಕಿ ಮೇಲೆ ನಿಮಗೆ ಸ್ಕ್ರೀನಲ್ಲಿ ಸ್ವಲ್ಪ ಇಶ್ಯೂ ಆಗಿರ್ಬೋದು, ನೋಡಲು ಸರಿಯಾಗಿ ಕಾಣದೇ ಇರಬಹುದು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ ಸ್ನೇಹಿತರೆ, ಇದೊಂದೇ ಮಾತ್ರ.
ನ್ಯಾಯಸಮ್ಮತ ಶಕ್ತಿಯನ್ನು ಅಧಿಕಾರ ಎನ್ನಲಾಗುತ್ತದೆ. ಇಲ್ಲಿ ಸಮಾಜದಲ್ಲಿ ಕಾನೂನುಬದ್ಧವಾಗಿ ನೀಡಲ್ಪಟ್ಟ ಆಜ್ಞೆಯನ್ನು ಜನರು ಸ್ವಯಂ ಪ್ರೇರಿತವಾಗಿ ಅನುಸರಿಸುವ ಸಾಮರ್ಥ್ಯವನ್ನು ಅಧಿಕಾರ ಅಥವಾ ವಿಧಿಬದ್ಧ ಅಧಿಕಾರ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಇದು ನಾನು ಮಾಡಿದಲ್ಲವ, ಎಕ್ಸ್ಪರ್ಟ್ ಸರ್ ಬರೆಸಿರ್ತಕ್ಕಂತಹ ನೋಟ್ಸ್ ಇದು, ಪೊಲಿಟಿಕಲ್ ಸೈನ್ಸ್ನ ಎಕ್ಸ್ಪರ್ಟ್ ಸರ್. ಇನ್ನು ವಾಕ್ಯ ಮ್ಯಾಕ್ಸ್ ವೆಬರ್. ಸ್ನೇಹಿತರೆ, ಮ್ಯಾಕ್ಸ್ ವೆಬರ್ ತುಂಬ ಇಂಪಾರ್ಟೆಂಟ್ ಇದು. ಇವೊಂದು ಮಾಡಿದರೆ ನಿಮಗೆ ಅಂಕಗಳು ಕೊಡೋದು ಗ್ಯಾರಂಟಿ ಸ್ನೇಹಿತರೆ. ನ್ಯಾಯಸಮ್ಮತ ಶಕ್ತಿಯನ್ನು ಅಧಿಕಾರ ಅಥವಾ ವಿಧಿಬದ್ಧ ಅಧಿಕಾರ ಎನ್ನುವರು. ಇನ್ನು ಹರ್ಬರ್ಟ್ ಸೈಮರ್ ಅನ್ನು ನೀವು ಓದಿಕೊಳ್ಳಿ ಅಥವಾ ಸ್ಕಿಪ್ ಮಾಡಿ ನಡೆಯುತ್ತದೆ. ಅಧಿಕಾರದ ಸ್ವರೂಪ ಮತ್ತು ಲಕ್ಷಣಗಳು ಎರಡು ಒಂದೇ. ಇನ್ನು ಅಧಿಕಾರದ ಕಾನೂನುಬದ್ಧವಾಗಿರುತ್ತದೆ. ಜನರಿಂದ ಪಡೆದಿರುವ ನ್ಯಾಯಸಮ್ಮತ ಶಕ್ತಿಯು ಕಾನೂನು ಬೆಂಬಲವನ್ನು ಪಡೆದಿರುತ್ತದೆ ಅಥವಾ ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಿರುವುದಾಗಿರುತ್ತದೆ. ಯಾವುದು ಅಧಿಕಾರ? ಕಾಯ್ದೆಬದ್ಧ ಅಧಿಕಾರ. ಸರ್ವವ್ಯಾಪಕವಾದದ್ದು ಸ್ನೇಹಿತರೆ. ಇದು ಅಧಿಕಾರವು ಸರ್ವವ್ಯಾಪಕವಾಗಿದ್ದು, ಏಕೆಂದರೆ ಭೂಮಿಯ ಮೇಲೆ ಎಲ್ಲೆಲ್ಲಿ ಸಮಾಜ ನಿರ್ಮಾಣವಾಗಿರುತ್ತದೆಯೋ ಅಲ್ಲಿ ಎಲ್ಲವೂ ಅಧಿಕಾರವು ನಿರ್ಮಾಣವಾಗಿಯೇ ಇರುತ್ತದೆ. ಅಧಿಕಾರ ಇಲ್ಲದ ಸ್ಥಳವೇ ಇಲ್ಲ ಸ್ನೇಹಿತರೆ. ಯಾವುದೇ ತೆಗೆದುಕೊಳ್ಳಿ ನೀವು, ಅಲ್ಲಿ ಸ್ವಲ್ಪ ಅಧಿಕಾರ ಒಬ್ಬರದಾದ್ರು ಇದ್ದೇ ಇರುತ್ತದೆ, ಹೆಚ್ಚಿನ ಪ್ರಮಾಣದ ಅಧಿಕಾರ. ಇನ್ನು ಶಿಸ್ತು. ಅಧಿಕಾರವು ಒಂದು ಶಿಸ್ತುಬದ್ಧ ಮಾರ್ಗವನ್ನು ಹೊಂದಿರುತ್ತದೆ, ಸರಿಯಾದ ನಿರ್ದೇಶನಗಳನ್ನು ನೀಡುತ್ತದೆ. ಇದು ಅಶಿಸ್ತಿನಿಂದ ಕೂಡಿರುವುದಿಲ್ಲ ಎಂದು ನೀವು ಸಹ ಬರೆಯಬಹುದು, ಪಾಯಿಂಟ್ ಅಥವಾ ವಿವರಣೆ ಕಡಿಮೆ ಆದರೆ. ಸಂಬಂಧಾತ್ಮಕವಾದದ್ದು. ಒಬ್ಬ ಅಧಿಕಾರಿ ಸಂಸ್ಥೆಯ ಕೆಲಸ ನಿರ್ವಹಿಸಲು ಸಂಬಂಧಪಟ್ಟ ವ್ಯಕ್ತಿ ಸಂಸ್ಥೆಗೆ ಮಾತ್ರ ಆಜ್ಞೆಯನ್ನು ಹೊರಡಿಸಲು ಅಧಿಕಾರ ಹೊಂದಿರುತ್ತಾನೆ. ಅಧಿಕಾರದ ವಿಧಗಳು ಇನ್ನು ಸಾಂಪ್ರದಾಯಿಕ ಅಧಿಕಾರ, ಕಾನೂನು ಅಧಿಕಾರ, ವರ್ಚಸ್ವಿ ಅಧಿಕಾರ. ಅಕ್ಷರ ತಿಳಿತಾ ಇಲ್ಲ ಎಂದು ವರಿ ಮಾಡ್ಕೊಳಕ್ ಹೋಗ್ಬೇಡಿ, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೇನೆ. ಸಾಂಪ್ರದಾಯಿಕ ಅಧಿಕಾರ ಇಲ್ಲಿ ಸಂಪ್ರದಾಯ, ಆಚಾರ ವಿಚಾರ ಹಾಗೂ ನಂಬಿಕೆಗಳ ನಿರ್ವಹಿಸಲ್ಪಡುವ ಅಧಿಕಾರವಾಗಿರುತ್ತದೆ. ಉದಾಹರಣೆಗೆ ಮೈಸೂರಿನ ಒಡೆಯರು. ಇಲ್ಲಿ ಮೈಸೂರಿನ ಒಡೆಯರಿಗೆ ಅಧಿಕಾರ ಎಲ್ಲಿಂದ ಬಂದಿದೆ? ಸಂವಿಧಾನದಿಂದ ಬಂದಿಲ್ಲ ಅಥವಾ ಯಾವುದೇ ಜನ ಕೊಟ್ಟಿಲ್ಲ, ಅವರೊಂದು ಸಂಪ್ರದಾಯದಿಂದ ಪ್ರಕಾರ ಬಂದಿದೆ. ದಸರಾ ಉತ್ಸವ ನಡೀತಿದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ, ಒಂದು ಸಂಪ್ರದಾಯ ಪ್ರಕಾರ ಬಂದಿದೆ. ಅವರಿಗೆ ಯಾವುದೇ ರೀತಿಯಾಗಿ ಜನರು ಸಹ ಕೊಟ್ಟಿಲ್ಲ. ಒಂದು ಸಂಪ್ರದಾಯವಾಗಿ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಂಪ್ರದಾಯಬದ್ಧ ಯಾವ್ದಾದ್ರು ಆಚರಣೆ ಇರಲಿ ಒಂದು ಸಂಪ್ರದಾಯ ಪ್ರಕಾರ ಅವರಿಗೆ ಅಧಿಕಾರ ಕೊಟ್ಟಿದೆ. ಇನ್ನು ಕಾನೂನು ಅಧಿಕಾರ. ಯಾವ ಅಧಿಕಾರವು ಜನರ ಒಪ್ಪಿಗೆ ಮೇರೆಗೆ ಅಥವಾ ಸಂವಿಧಾನ ಮಾನ್ಯತೆ ಪಡೆದಿರುತ್ತದೆ ಅಂಥ ಅಧಿಕಾರವನ್ನು ಕಾನೂನಾತ್ಮಕ ಅಧಿಕಾರ ಎನ್ನುವರು. ನೋಡಿ, ಭಾರತದ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಅವರಿಗೆ ಸಂವಿಧಾನದಿಂದ ಅಧಿಕಾರ ಬಂದಿರುತ್ತದೆ. ಇನ್ನು ವರ್ಚಸ್ವಿ ಅಧಿಕಾರ ಸ್ನೇಹಿತರೆ, ಸಾಂಪ್ರದಾಯಿಕ ಕಾನೂನಾತ್ಮಕ ಹೊಂದದೇ ಇದ್ದರೂ ವ್ಯಕ್ತಿಯು ಹೊಂದದೇ ಇದ್ದರೂ ಅವರ ವ್ಯಕ್ತಿತ್ವಕ ಗುಣಗಳಿಂದಾಗಿ, ಅಂದರೆ ಸಜ್ಞಾನ, ಧರ್ಮ, ದೃಷ್ಟಿಕೋನ, ತ್ಯಾಗ, ಬಲಿದಾನ, ವರ್ಚಸ್ವಿ ಈ ರೀತಿಯಾಗಿ ಹೊಂದಿದ್ದರಿಂದ ಜನರ ಬೆಂಬಲ ಪ್ರತಿಯಾಗಿ ಸಮಾಜದಲ್ಲಿ ಉನ್ನತ ನ್ಯಾಯವನ್ನು ಪಡೆದಿರುತ್ತಾರೆ. ಉದಾಹರಣೆಗೆ ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿ, ಸ್ವಾಮಿ ವಿವೇಕಾನಂದ. ಸ್ನೇಹಿತರಿಗೆ ಭಗತ್ ಸಿಂಗ್ ಯಾವುದೇ ಸಂವಿಧಾನದಿಂದ ಅವರಿಗೆ ನ್ಯಾಯ ದೊರಕದೇ ಇರಲಿಲ್ಲ.
ಸಾರಿ, ಸಂವಿಧಾನ ಬರೋಕ್ಕಿಂತ ಮುಂಚೆಲೇ ಅವರು ಹೋರಾಟ ಮಾಡಿದ್ದರು ಬಿಡಿ. ಅವರಿಗೆ ಯಾವುದೇ ರೀತಿ ಸಂವಿಧಾನದಿಂದ ಅಲ್ವಾ ಮತ್ತು ಸಾಂಪ್ರದಾಯಿಕವಾಗಿ ಅಲ್ಲ, ಏನು ತಳತಳಾಂತರದಿಂದ ಅವರ ಕುಟುಂಬಕ್ಕೆ ಗೌರವ ಸಲ್ಲಿಸುತ್ತಾ ಬಂದಿತ್ತೆ ಹೀಗೇನಿಲ್ಲ. ಅವರು ತಮ್ಮ ತ್ಯಾಗ ಬಲಿದಾನದಿಂದ ಒಂದು ಅಧಿಕಾರವನ್ನು ಪಡೆದಿದ್ದರು ಸಮಾಜದಲ್ಲಿ ಅವರ ವರ್ಚಸ್ಸಿನಿಂದ. ಸ್ನೇಹಿತರೆ, ಇದೆಲ್ಲ ಇನಫ್. ನಿಮ್ಮ ಚಾಪ್ಟರ್ 3ಗೆ ಬೇಕಾಗಿರುವಂಥ ಎಲ್ಲ ನೋಟ್ಸ್ ನಿಮಗೆ ಅವೈಲೇಬಲ್ ಆಗಿದೆ. ಆಯ್ತು ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋಗಳಿಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಮೆಸೇಜ್ ನೋಟಿಫಿಕೇಶನ್ ಬರುತ್ತದೆ. ಅದನ್ನು ನೀವು ಹೋಗಿ ಕ್ಲಿಕ್ ಮಾಡಿ ಮುಂದಿನ ಎಲ್ಲ ನೋಡಬಹುದು. Bagalkot Universityಯ ಎಲ್ಲ ನೋಟ್ಸ್ಗಳು ನಿಮಗೆ ಬರ್ತಾ ಇರ್ತವೆ. ನೀವು ಚಿಂತೆ ಪಡಬೇಕಾದ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. Bagalkot University ಹೊಸದಾಗಿ ಪ್ರಾರಂಭವಾಗಿದೆ, ವಿಡಿಯೋಲ್ಲಿ ಹೆಚ್ಚು ಸಿಗುತ್ತಾ ಇಲ್ಲ ಅಂತ ನನಗೆ ಎಲ್ಲ ಬಿಡ್ತಾ ಇರ್ತೇನೆ. ಧನ್ಯವಾದಗಳು ಸ್ನೇಹಿತರೆ.